ಪ್ರಿಯರೇ, ಕ್ರಿಸ್ಮಸ್ ಹಬ್ಬದ ಶುಭ ಸಂದರ್ಭದಲ್ಲಿ ನಾವು ಇದ್ದೇವೆ. 25ನೇ ತಾರೀಕಿನಂದು ಪ್ರಭು ಯೇಸು ಕ್ರಿಸ್ತರ ಜನನದ ಹಬ್ಬವನ್ನು ಇಡೀ ಪ್ರಪಂಚವೇ ಆಚರಿಸುತ್ತದೆ. ಈ ಹಬ್ಬಕ್ಕೆ ವಿವಿಧ ರೀತಿಯಲ್ಲಿ ತಯಾರಿಯನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಮೊತ್ತ ಮೊದಲನೆಯದಾಗಿ ಕ್ರಿಸ್ಮಸ್ ಎಂದರೆ ಶಾಂತಿ ಪ್ರೀತಿಯ ದ್ಯೋತಕ, ಅಂದರೆ ಒಂದು ಚಿಹ್ನೆ. ಪ್ರಭು ಯೇಸು ಕ್ರಿಸ್ತರ ಜನುಮದ ದಿನ. ನಾವೆಲ್ಲರೂ ಇದನ್ನು ಆಚರಿಸುವಾಗ ಪ್ರಭು ಯೇಸು ಕ್ರಿಸ್ತರು ದೇವರ ಪ್ರೀತಿಯ ಚಿಹ್ನೆಯಾಗಿ ಈ ಪ್ರಪಂಚಕ್ಕೆ ಬಂದರು. ದೇವರು ಈ ಭೂಲೋಕವನ್ನು ಎಷ್ಟು ಪ್ರೀತಿಸಿದರೆಂದರೆ ತನ್ನ ಏಕೈಕ ಪುತ್ರನನ್ನು ನಮಗಾಗಿ ಅವರು ಧಾರೆ ಎರೆದರು. ಅದುವೇ ಕ್ರಿಸ್ಮಸ್. ಅಂದರೆ ದೇವರ ಪ್ರೀತಿ ಈ ಪ್ರಪಂಚಕ್ಕೆ ಬಂತು. ಇಮ್ಯಾನ್ಯುಯಲ್ ಅಂತ ಹೇಳ್ತೇವೆ ನಾವು. ಅಂದರೆ ದೇವರು ಮನುಷ್ಯರಾದರು. ದೇವರು ತನ್ನ ನೆಲೆಗಟ್ಟನ್ನು ಬಿಟ್ಟು ನಮ್ಮ ನಡುವೆ ಬಂದು ಜೀವಿಸುವುದೇ ಕ್ರಿಸ್ಮಸ್ ಹಬ್ಬದ ಸಂದೇಶ. ಅದು ಒಂದೇ ಮಾತಿನಲ್ಲಿ ಹೇಳುವುದಾದರೆ ಇಮ್ಯಾನ್ಯುಯಲ್ ಅಂದರೆ ದೇವರು ನಮ್ಮ ಜೊತೆಗೆ. ಖಂಡಿತವಾಗಿಯೂ ದೇವರು ನಮ್ಮ ಜೊತೆಗೆ ಇದ್ದಾರೆ. ಆದರೆ ಇಂದಿನ ಪ್ರಪಂಚವನ್ನು ನಾವು ನೋಡುವಾಗ ದೇವರು ನಮ್ಮ ನಡುವೆ ಇದ್ದಾರೋ ಇಲ್ಲವೋ ಎನ್ನುವ ಒಂದು ರೀತಿಯ ಭಾವನೆ ನಮಗೆ ಬರ್ತದೆ. ಅಂದರೆ ರಾಷ್ಟ್ರ ರಾಷ್ಟ್ರಗಳೊಳಗೆ, ಜನಾಂಗ ಜನಾಂಗಗಳೊಳಗೆ, ವ್ಯಕ್ತಿ ವ್ಯಕ್ತಿಯೊಳಗೆ ಒಂದು ರೀತಿಯ ದ್ವೇಷಾಗ್ನಿ ಇದೆ, ರೋಷಾಗ್ನಿ ತುಂಬಿದೆ. ಬೇರೆ ಬೇರೆ ರೀತಿಯಲ್ಲಿ ಇವತ್ತು ಜನರು ಬಡಿದಾಡ್ತಾ ಇದ್ದಾರೆ. ದೇವರು ಪ್ರೀತಿಯ ಸಂದೇಶವನ್ನು ತಂದರು. ಆ ಪ್ರೀತಿಯು ನಮ್ಮೆಲ್ಲರಲ್ಲಿ ನೆಲೆಗೊಳ್ಳಬೇಕೆಂದು ಅವರು ಆಶಿಸಿದರು. ನಮಗೆ ಬೇಕಾದುದನ್ನು ಅವರು ದಯಪಾಲಿಸಿದರು. ಆದರೆ ನಾವು ಇವತ್ತು ಸ್ವಾರ್ಥಕ್ಕೆ ಬಿದ್ದಿದ್ದೇವೆ. ಎಷ್ಟೋ ರೀತಿಯಲ್ಲಿ ನಮ್ಮ ಜೀವನವನ್ನು ಸ್ವಾರ್ಥದಿಂದ ನಾವು ದೂಡ್ತಾ ಇದ್ದೇವೆ. ಅದು ಆಗಬಾರ್ದು. ಕ್ರಿಸ್ಮಸ್ ಎಂದರೆ ದೇವರ ಪ್ರೀತಿಯ ಸಂಕೇತವಾಗಬೇಕು. ದೇವರು ನೆಲೆಗಟ್ಟನ್ನು ಬಿಡುವಾಗ ನಾವು ಕೂಡ ನಮ್ಮ ನೆಲೆಗಟ್ಟನ್ನು ಬಿಟ್ಟು ನಮ್ಮ ನೆರೆಹೊರೆಯವರೊಂದಿಗೆ ಜೀವಿಸುವುದೇ ಕ್ರಿಸ್ಮಸ್. ನಾವು ಯಾವಾಗ ನಾವು ಪ್ರೀತಿಯಿಂದ, ಶಾಂತಿಯಿಂದ, ನೆಮ್ಮದಿಯಿಂದ, ಸಂತೋಷದಿಂದ, ಸಮಾಧಾನದಿಂದ ಜೀವಿಸುತ್ತೇವೆಯೋ ಅದು ಕ್ರಿಸ್ಮಸ್ ಹಬ್ಬವಾಗಿದೆ. ಆದ್ದರಿಂದ ಆ ದೇವರ ಪ್ರೀತಿಯನ್ನು ನಾವು ಅನುಭವಿಸೋಣ. 25ನೇ ತಾರೀಕಿನಂದು ನಾವು ಈ ಪ್ರಭು ಯೇಸು ಕ್ರಿಸ್ತರು ಈ ಪ್ರಪಂಚಕ್ಕೆ ಬಂದು ನಮ್ಮೆಲ್ಲರನ್ನು ಆ ಪ್ರೀತಿಯ ಮಾರ್ಗದಲ್ಲಿ ನಡೆಸಿದರೋ ಅದನ್ನೇ ಆ ಪ್ರೀತಿಯ ಮಾರ್ಗದಲ್ಲಿ ನಾವೆಲ್ಲರೂ ನಡೆಯುವಂತಾಗಲು ನಾವು ಆಶಿಸೋಣ. ದೇವರ ಪ್ರೀತಿಯನ್ನು ನಮ್ಮ ನಮ್ಮ ಕುಟುಂಬಗಳಲ್ಲಿ ನಾವು ಅನುಭವಿಸೋಣ. ದೇವರು ನಮ್ಮ ಕುಟುಂಬಗಳಲ್ಲಿ ಜನಿಸಬೇಕು. ಪ್ರತಿ ಸಲ ನಾವು ಗೋದಲಿಯನ್ನು ತಯಾರಿಸ್ತೇವೆ. ಅವರು ಗೋದಲಿಯಲ್ಲಿ ಜನಿಸುವುದು ಅಲ್ಲ.
ನಮ್ಮ ನಮ್ಮ ಹೃದಯಗಳಲ್ಲಿ ಜನಿಸಬೇಕು, ನಮ್ಮ ನಮ್ಮ ಮನಗಳಲ್ಲಿ ಜನಿಸಬೇಕು, ನಮ್ಮ ಇಡೀ ಜೀವನದಲ್ಲಿ ದೇವರು ಜನಿಸಿದರೆ ಅದು ಕ್ರಿಸ್ಮಸ್, ಅದು ಎಲ್ಲರಿಗೂ ಹಂಚಲು ಸಾಧ್ಯವಾಗ್ತದೆ. ಆದ್ದರಿಂದ ಆ ದೇವರ ಪ್ರೀತಿಯನ್ನು ನಾವು ಅನುಭವಿಸೋಣ. ಕ್ರಿಸ್ಮಸ್ ಹಬ್ಬವನ್ನು ಸಂತೋಷ, ಶಾಂತಿ, ಸಮಾಧಾನದಿಂದ ಅನುಭವಿಸೋಣ. ಆ ಪ್ರೀತಿ ಶಾಂತಿಯನ್ನು ಎಲ್ಲರೊಳಗೆ ಹಂಚಿಕೊಳ್ಳೋಣ. ಆದ್ದರಿಂದ ನಿಮಗೆಲ್ಲರಿಗೂ ನಾನು ಈ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ. ನಮ್ಮ ನಡುವೆ ಎಷ್ಟೋ ಜನರ ಬೇರೆ ಬೇರೆ ಧರ್ಮದ ವ್ಯಕ್ತಿಗಳು ಜೀವಿಸುವಾಗ ಅವರೆಲ್ಲರಿಗೂ ಕೂಡ ಆ ಕ್ರಿಸ್ಮಸ್ ಹಬ್ಬದ ಶುಭ ಸಂದೇಶಗಳನ್ನು ನಾನು ಕೊಡ್ತೇನೆ. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ, ಹರಸಲಿ ಎಂದು ನನ್ನ ಪ್ರಾರ್ಥನೆ ಆಗಿದೆ. ಕ್ರಿಸ್ಮಸ್ ಆದ ತಕ್ಷಣ ಹೊಸ ವರುಷ ಬರುತ್ತದೆ. ಹೊಸ ವರುಷ ಅಂದರೆ ಪ್ರತಿಯೊಬ್ಬರಿಗೂ ಹೊಸ ಹರುಷ. ಆದ್ದರಿಂದ ನಾವು ಬೇರೆ ಬೇರೆ ರೀತಿಯಲ್ಲಿ ಹೊಸ ವರ್ಷದ ಆಚರಣೆಯನ್ನು ಮಾಡುವಾಗ ಹೊಸ ವರುಷ ಕೂಡ ನಮ್ಮ ಜೀವನದಲ್ಲಿ ಹೊಸ ಕನಸುಗಳನ್ನು ತೆರೆದಿಡುತ್ತದೆ. ನಾವು ಎಷ್ಟೋ ರೀತಿಯಲ್ಲಿ ಹಳೆ ವರ್ಷವನ್ನು ಆಲಿಸುವಾಗ, ನೋಡುವಾಗ, ಹಿಂದೆ ನೋಡುವಾಗ, ಟು ಲುಕ್ ಬ್ಯಾಕ್ ಅಂತ ಹೇಳ್ತೇವೆ. ಅದನ್ನು ನಾವು ನೋಡುವಾಗ ನಮ್ಮ ಕಳೆದ ವರ್ಷದಲ್ಲಿ ಎಷ್ಟೋ ಸೋಲುಗಳು ನಮಗೆ ಸಿಕ್ಕಿದ್ದಾವೆ. ಹಾಗೆಯೇ ಬೇರೆ ಬೇರೆ ರೀತಿಯಲ್ಲಿ ನಾವು ತಪ್ಪಿ ಬಿದ್ದಿದ್ದೇವೆ, ದಾರಿಯನ್ನು ಬೇರೆ ಬೇರೆ ರೀತಿಯಲ್ಲಿ ನಾವು ನಡೆದಿದ್ದೇವೆ. ಆದರೆ ಹೊಸ ದಾರಿಯನ್ನು ಹಿಡಿಯುವುದು, ಹೊಸ ಜೀವನವನ್ನು ನಾವು ನಡೆಸುವುದು, ಹೊಸ ಕನಸುಗಳನ್ನು ಕಟ್ಟಿಕೊಂಡು ಎಷ್ಟೋ ಜನರು ಇವತ್ತು ಹೊಸ ವರ್ಷಕ್ಕಾಗಿ ಹಾರೈಸ್ತಾ ಇದ್ದಾರೆ. 2024ನೇ ಇಸ್ವಿ ನಮಗೆಲ್ಲರಿಗೂ ಶುಭ ಸಂದೇಶವನ್ನು ಸಾರಲಿ, ನಮ್ಮ ಕುಟುಂಬಗಳಲ್ಲಿ ನಮ್ಮ ಮನೆ ಮನಗಳನ್ನು ಬೆಳಗಿಸಲಿ, ನಮ್ಮ ಎಲ್ಲ ಕುಟುಂಬಕ್ಕೆ ಶಾಂತಿದಾಯಕವಾಗಲಿ ಹಾಗೂ ಹೊಸ ವರುಷ ನಮಗೆಲ್ಲರಿಗೂ ಪ್ರೀತಿಯದ್ದಾಗಲಿ, ನಾವು ಒಬ್ಬರು ಇನ್ನೊಬ್ಬರೊಡನೆ ಜೀವಿಸುವಂತಾಗಲಿ. ನಮಗೆ ಹೊಸ ವರುಷ 2024ನೇ ಇಸುವಿ ಪ್ರತಿಯೊಂದು ಕುಟುಂಬಗಳಿಗೆ ಬೇಕಾದ ವರದಾನಗಳನ್ನು ಆ ದೇವರು ನಮ್ಮ ಕುಟುಂಬಗಳಿಗೆ ನೀಡಲಿ ಎಂದು ಹೊಸ ವರ್ಷದ ಶುಭಾಶಯಗಳನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನಿಮಗೆ ಕೋರುತ್ತೇನೆ. Thank you. Happy new year.